ನಮಸ್ಕಾರ ಕರ್ನಾಡು, welcome back our YouTube channel PremaSquare. So ರಾಜ್ಯದ ಎಲ್ಲ ರೈತರಿಗೆ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಸಿ ಎಂ ಸಿದ್ದರಾಮಯ್ಯ. ಅದು ಏನಂದ್ರ, ರಾಜ್ಯದ ನೂರ ಆರು ಜೆ ತಾಲೂಕುಗಳಲ್ಲಿ ಕೃಷಿ ಭಾಗ್ಯ ಯೋಜನೆಯನ್ನು ಮರುಚಾಲನೆ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಖುಷಿಯಾಗುವಂಥ ವಿಚಾರ ಇದು ರೈತರಿಗೆ. ಯಾಕೆಂದರೆ ಒಂದು ಕೃಷಿ ಭಾಗ್ಯ ಯೋಜನೆಯನ್ನು ಮತ್ತೆ ಮರುಚಾಲನೆ ಮಾಡಿದ್ದಾರೆ ಸಿ ಎಂ ಸಿದ್ದರಾಮಯ್ಯ ಅವರು. ಸೊ ಏನೇನೆಲ್ಲ ಕಾಯ್ದೆಗಳನ್ನು ಏನೇನೆಲ್ಲ ನಿಮಗೆ ಒಂದು ಹೆಲ್ಪ್ ಮಾಡಿದ್ದಾರೆ ಅಂತ ನೋಡೋಣ. ಕಂಟಿನ್ಯೂಸ್ ಆಗಿ ನನ್ನ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ಸಿ ಎಂ ಸಿದ್ದರಾಮಯ್ಯವರು ಕೃಷಿಕರಿಗೆ ಸಿಹಿ ಸುದ್ದಿ ನೀಡಿದ್ದು, ಮುಂಬರುವ ದಿನಗಳಲ್ಲಿ ಮಳೆ ಕೊರತೆಯಾದರೂ ನಾಡಿನ ರೈತರಿಗೆ ಬೆಳೆಗಳಿಗೆ ನೀರಿನ ಅಭಾವ ಎದುರಾಗಬಹುದು. ಸೊ ಒಂದು ವೇಳೆ ಮಳೆ ಕೊರತೆ ಆದರೆ, ಮಳೆ ಬರಲಿಲ್ಲ ಅಂದರೆ ಮಳೆ ಬರಲಿಲ್ಲ ಅಂದರೆ ನಿಮಗೆ ಬರಗಾಲ ಬೀಳುತ್ತೆ. ಹಾಗಾಗಿ ಅವಾಗ ಏನಾಗುತ್ತೆ, ಬೆಳೆಗಳಿಗೆ ತುಂಬ ಅಭಾವನ ಎದುರಾಗಬಹುದು. ತುಂಬ ಅಂದರೆ ತುಂಬ ನೀರಿನ ಕೊರತೆಯಿಂದ ಎಲ್ಲ ಬೆಳೆಗಳು ಒಣಗಬಹುದು. ಹಾಗಾಗಿ ಸಿ ಎಂ ಸಿದ್ದರಾಮಯ್ಯವರು ಏನು ಮಾಡಿದ್ದಾರೆ, ನೂರ ಆರು ತಾಲೂಕುಗಳಲ್ಲಿ ಕೃಷಿ ಭಾಗ್ಯ ಯೋಜನೆಯನ್ನು ಮರುಚಾಲನೆ ಮಾಡಿದ್ದಾರೆ. ಸೊ ಇದ್ರ ಜೊತೆಗೆ ನೂರು ಕೋಟಿ ವೆಚ್ಚದಲ್ಲಿ ರಾಜ್ಯದ ನೂರ ಆರು ತಾಲೂಕುಗಳಲ್ಲಿ ಕೃಷಿ ಭಾಗ್ಯ ಯೋಜನೆಯನ್ನು ಮರುಜಾರಿ ಮಾಡುತ್ತಿದ್ದೇವೆಂದು ತಿಳಿಸಿದ್ದಾರೆ. ಸೊ ನೂರು ನೂರು ಕೋಟಿ ವೆಚ್ಚದಲ್ಲಿ ಸಿದ್ರ ಸಿ ಎಂ ಸಿದ್ದರಾಮಯ್ಯ ಅವರು ಏನ್ ಮಾಡ್ತಾ ಇದ್ದಾರೆ, ನೂರ ಆರು ತಾಲೂಕುಗಳಲ್ಲಿ ಕೃಷಿ ಭಾಗ್ಯ ಯೋಜನೆಯನ್ನು ಮರುಚಾಲನೆ ಮಾಡ್ತಾ ಇದೆ ಅಂತಂದು ಈ ಈ ಮುಖಾಂತರ ಅವರು ತಿಳಿಸಿದ್ದಾರೆ. ಸೊ ನೀವು ಎಲ್ಲರೂ ಕೂಡ ಈಗ ಹೋಗಿ ಕೃಷಿ ಭಾಗ್ಯ ಯೋಜನೆಗೆ ಏನು ಏನೇನೆಲ್ಲ ನೀವು ಮಾಡ್ಕೊಂಡಿದ್ರಲ್ವಾ ಅವೆಲ್ಲ ನೀವು ಹೊಳೆ ಮರುಚಾಲನೆ ಮಾಡ್ಬೋದು. ಸೊ ನಿಮಗೆ ರೈತರಿಗೆ ಏನು ತುಂಬ ಅಂದರೆ ಒಂದು ಹೆಲ್ಪ್ಫುಲ್ ಆಗುತ್ತೆ ನೀರನ್ನ ನೀವು ಸೇವ್ ಮಾಡೋಕ್ಕೆ. ಹಾಗೆ ಅದ್ರ ಜೊತೆಗೆ ಆಮೇಲೆ ಕ್ಷೇತ್ರ ಬದು ಆಗಿ ನಿರ್ಮಾಣ ಆಗಿರ್ಬೋದು, ಹಾಗೆ ಕೃಷಿ ಹೊಂಡ. ಸೊ ಎಲ್ಲರೂ ನೀವು ಕೃಷಿ ಹೊಂಡ ಕೂಡ ಮಾಡ್ಬೋದು. ಹಾಗೆ ನೀರು ಇಂಗದಂತೆ ತಡೆಯಲು ಪಾಲಿಥೀನ್ ಹೊದಿಕೆ. ಸೊ ನೀರು ಇಂಗ ನೀರು ಇಂಗ್ಲಾರಂಗೆ ನೀವು ತೆಗೆಯಲು ತಡೆಯಲು ಏನು ಮಾಡ್ತಾರೆ, ಒಂದು ಪ್ಲಾಸ್ಟಿಕ್ ಅಂತಂದು ಇದು ಬರುತ್ತಲ್ವಾ, ಸೊ ಅದನ್ನು ನೀವು ಹಾಕ್ಬೋದು, ಪಾಲಿಥೀನ್ ಹೊದಿಕೆ. ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ಕೃಷಿ ಹೊಂಡದಿಂದ ನೀರು ಎತ್ತಲು ಆರ್ ಪೆಟ್ರೋಲ್ ಪಂಪ್ಸೆಟ್ ಹಾಗೂ ನೀರನ್ನು ಬೆಳೆಗೆ ಹಾಯಿಸಲು ಸೆಲೆಕ್ಸ್ಮೆನ್ ನೀರಾವರಿ ಸೇರಿದಂತೆ ನಾನಾ ಸೌಲಭ್ಯಗಳನ್ನು ಏನು ಮಾಡಿದ್ದಾರೆ ಸಿ ಎಂ ಸಿದ್ದರಾಮಯ್ಯ ಅವರು ನಿಯಮಬದ್ಧವಾಗಿ ಹೇಳಿದ್ದಾರೆ. ಸೊ ನೀವು ಕೃಷಿ ಹೊಂಡ ಮಾಡ್ಬೋದು, ಯಾಕೆಂದರೆ ಕೃಷಿ ಹೊಂಡದಿಂದ ನೀವು ನೀರನ್ನು, ಮಳೆ ನೀರನ್ನು ಸಂಗ್ರಹಿಸಿ ನೀವು ಬೆಳೆಗಳಿಗೆ ಬಿಡ್ಬೋದು. ಹಾಗೆ ನಿಮಗೆ ಮಳೆಗೆ ಮಳೆ ಬರಲಿಲ್ಲ, ಒಂದು ಬರಗಾಲ ಬೀಳುವ ಸಂದರ್ಭದಲ್ಲಿ ಅವಾಗ ನೀವು ಏನು ಮಾಡೋದು, ಈ ಕೃಷಿ ಹೊಂಡದಲ್ಲಿ ಇದ್ದಂಥ ನೀರನ್ನು ನೀವು ಒಂದು ಬೆಳೆಗಳಿಗೆ ಬಿಡ್ಬೋದು. ಹಾಗೆ ಕೃಷಿ ಹೊಂಡ ಸುತ್ತಮುತ್ತ ಆಗಿರ್ಬೋದು, ಅಲ್ಲೆಲ್ಲ ತಂತಿ ಬೇಲಿ ಹಾಕಿಸ್ರಿ. ಅದೇ ಥರ ಎಲ್ಲ ಥರ ನಿಮಗೆ ಚಾನಲ್ ಒಂದು ಒಂದು ಅವಕಾಶ ಕೊಟ್ಟಿದ್ದಾರೆ ಕೃಷಿ ಭಾಗ್ಯ ಯೋಜನೆಯನ್ನು ಮರುಚಾಲನೆ ಮಾಡಿ ರೈತರಿಗೆ. ಆಮೇಲೆ ಇದ್ರ ಜೊತೆಗೆ ಒಂದು ವೇಳೆ ಸಂ ಒಂದು ವೇಳೆ ಸಂಬಂಧಪಟ್ಟ ತಾಲೂಕಿಗೆ ಹೋಬಳಿಗೆ ನಿಗದಿಪಡಿಸಲಾಗುತ್ತಿದೆ. ಹಾಗೆ ರೈತರು ತಮ್ಮ ಜಮೀನುಗಳಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಿಸಿಕೊಂಡು ನೀವು ಮಳೆ ನೀರನ್ನು ಸಂಗ್ರಹಿಸಬಹುದು. ಸೊ ಇಷ್ಟೆಲ್ಲ ಸಿ ಎಂ ಸಿದ್ದರಾಮಯ್ಯವರು ಹೇಳಿದ್ದಾರೆ. ಸೊ ಕೃಷಿ ಭಾಗ್ಯ ಅನ್ನೋದು ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಹೆಲ್ಪ್ ಆಗುತ್ತೆ. ಅದನ್ನು ಒಂದು ರೈತರಿಗೆ, ನಾಡಿನ ರೈತರಿಗೆ. ನೀವು ಹೀಗೆ ಹೋಗಿ ಎಲ್ಲರೂ ಕೂಡ ಕೃಷಿ ಹೊಂಡವನ್ನು ಒಂದು ಮಾಡಿಸಿ, ನೀ ಮಳೆ ನೀರನ್ನು ಸಂಗ್ರಹಿಸಿ ನೀವು ಬೆಳೆಗಳನ್ನು ಬೆಳೆಸಿ. ರಾಜ್ಯದ ರೈತರಿಗೆ ಒಂದೊಂದು ಸಿಹಿ ಸುದ್ದಿಯಾಗಿದೆ. ಸೊ ಎಲ್ಲರೂ ಕೂಡ ಈಗಲೇ ಹೋಗಿ ಕೃಷಿ ಹೊಂಡ ಆಗಿರ್ಬೋದು, ನಿಮ್ಗೆ ಯಾವುದು ಇದು ಅನಿಸುತ್ತೆ ಅದೆಲ್ಲ ಮಾಡಿಸಿ ಮಳೆ ನೀರನ್ನು ಸೇವ್ ಮಾಡಿ. Thank you. My YouTube channel PremaSquare ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಅದನ್ನ ಎಸ್ಪೆಷಲಿ ರೈತರು ಈ ವಿಡಿಯೋ ನೀವೆಲ್ಲರೂ ನೋಡಲೇಬೇಕು, ಯಾಕೆಂದರೆ ತುಂಬ ಅಂದರೆ ತುಂಬ ಸಿಹಿ ಸುದ್ದಿ ಇದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ಪ್ಲೀಸ್. ನನ್ನ ಪ್ರಯತ್ನನ ಮಾಡ್ತಾ ಇದ್ದೀನಿ, ಪ್ಲೀಸ್ ನೀವೆಲ್ಲರೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಶೇರ್ ಮಾಡ್ತೀರಂತ ನನಗೆ ಗೊತ್ತಿದೆ, ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ತುಂಬ ಇದೆ ನನಗೆ. ಸೊ ಪ್ಲೀಸ್ ಕಮೆಂಟು ಮಾಡಿ. ಹಾಗೆ ಈ ರೈತರು ಮತ್ತು ನಿಮ್ಗೆ ಯಾವ್ದಾದ್ರು ಡೌಟ್ಸ್ ಇದ್ದರೆ ಕೃಷಿ ಹೊಂಡ ಯಾವ ನೆಕ್ಸ್ಟ್ ಬರೋ ಪಾರ್ಟಲ್ಲಿ ನಾನು ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ ಯಾವ ಥರ ಅಪ್ಲಿಕೇಶನ್ ತುಂಬಬೇಕಂತ. ಪ್ಲೀಸ್ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ್ದು ತಿಳಿಲಿಲ್ಲ ಅಂತ ಕೂಡ ನನಗೆ ಕೇಳಿ ಕಮೆಂಟ್ ಬಾಕ್ಸಲ್ಲಿ, ನಾನು ಅದನ್ನು ಮಾಡಿ ಹಾಕೋಕ್ಕೆ ಹಾಕ್ತೀನಿ ಕೂಡ, ಟ್ರೈ ಎಲ್ಲ ನಾನು ಹಾಕಿ ಹಾಕ್ತೀನಿ. ಪ್ಲೀಸ್ ಈ ವಿಡಿಯೋ ಎಲ್ಲರೂ ವಾಚ್ it ನೋಡಿರಿ. Thank you all, bye bye.